ಬಳ್ಳಾರಿಯಲ್ಲಿ ಬಾಣಂತಿಯರ ಸರಣಿ ಸಾವು ಪ್ರಕರಣವನ್ನು ಖಂಡಿಸಿ ಬಳ್ಳಾರಿ ಜಿಲ್ಲಾ ಆಸ್ಪತ್ರೆ ಮುಂದೆ ಈಗ ಬಿಜೆಪಿಯು Sriramulu ಅವರ ನೇತೃತ್ವದಲ್ಲಿ ಪ್ರತಿಭಟನೆ ಕೂಡ ಮಾಡ್ತಾ ಇದೆ. ತಾವು ದೃಶ್ಯದಲ್ಲೂ ಕೂಡ ಗಮನಿಸಬಹುದು. ಅಂದ್ರೆ ಬಳ್ಳಾರಿ ಜಿಲ್ಲಾ ಆಸ್ಪತ್ರೆಯಲ್ಲಿ ನವೆಂಬರ್ ಒಂಬತ್ತನೇ ತಾರೀಕೇನು ಹದಿನಾಲ್ಕು ಗರ್ಭಿಣಿಗೆ ಸಿಸೇರಿಯನ್ ಆಗುತ್ತೆ. ಅದಾದ ಹೊರತುಪಡಿಸಿದಂತೆ I V ದ್ರಾವಣದಿಂದಾಗಿ ಸುಮಾರು ಐದು ಬಾಣಂತಿಯರು ಸಾವನ್ನಪ್ತಾರೆ. ಈ ಪ್ರಕರಣವನ್ನ ಖಂಡಿಸಿ ಅಂದ್ರೆ ತಡವಾಗಿ ಎಚ್ಚೆತ್ತುಕೊಂಡ್ರು ಕೂಡ ಈಗ ಬಿಜೆಪಿಯವರು ಉಪವಾಸ ಸತ್ಯಾಗ್ರಹಕ್ಕೆ ಮುಂದಾಗಿರುವಂಥದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ ಇವತ್ತು ಬಳ್ಳಾರಿ ಜಿಲ್ಲೆಗೆ ಆರೋಗ್ಯ ಸಚಿವರಾಗಿರ್ತಕ್ಕಂತಹ Dinesh Gundu Rao ಭೇಟಿ ನೀಡ್ತಾ ಇದ್ದಾರೆ. ಹೀಗಾಗಿ ತಡವಾಗಿ ಸರ್ಕಾರ ಎಚ್ಚೆತ್ತುಕೊಳ್ತಾ ಇದೆ ಅನ್ನೋ ನಿಟ್ಟಿನಲ್ಲಿ ಕೂಡ ಈಗ ಸಾಕಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸುವ ಮೂಲಕವಾಗಿ ಮಾಜಿ ಸಚಿವರಾಗಿರ್ತಕ್ಕಂಥ Sriramulu ನೇತೃತ್ವದಲ್ಲಿ ಪ್ರತಿಭಟನೆ ಕೂಡ ಮಾಡ್ತಿರುವಂಥದ್ದು. ನಾವೀಗ ಮಾಜಿ ಸಚಿವರಾಗಿರ್ತಕ್ಕಂಥ Sriramulu ಕೂಡ ಮಾತಾಡ್ತೀನಿ. ಅಂದ್ರೆ ಪ್ರಮುಖ ವಿಚಾರ ಅಂದ್ರೆ ಬಾಣಂತಿಯರ ಸರಣಿ ಸಾವಿನ ಖಂಡಿಸಿ ಇವತ್ತು ಪ್ರತಿಭಟನೆ ಏನು ಮಾಡ್ತಾ ಇದ್ದಾರಲ್ಲ, ಈ ವಿಚಾರವಾಗಿ ಯಾವ ರೀತಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ ಅಂತ. ಸರಿಗ ತಾವು ಉಪವಾಸ ಸತ್ಯಾಗ್ರಹವನ್ನ ಬಳ್ಳಾರಿ ಜಿಲ್ಲಾಸ್ಪತ್ರೆ ಮುಂದ್ಗಡೆ ಕೂತ್ಕೊಂಡಿದ್ದೀರಾ, ಸ ಬಿಜೆಪಿ ಎಲ್ಲೇ ಒಂದ್ ಕಡೆ ತಡವಾಗಿ ಎಚ್ಚೆತ್ಕೊಳ್ತಾ ಅನ್ನೋ ಮಾತು.
ನೋಡಿ, ಭಾರತೀಯ ಜನತಾ ಪಾರ್ಟಿ ಯಾವತ್ತು ಇಲ್ಲಿ ಸಾವು ಆಗ್ತಾ ಇದ್ದಾವೋ ಆ ಸಾವಾದಂಥ ಒಂದು ಮಿನಿಟಿಂದನೇ ನಾವು ಇದ್ರ ಬಗ್ಗೆ ಧ್ವನಿ ಕೂಡ್ಸೋಂಥ ಕೆಲಸ ಮಾಡ್ಕೊತ ಬಂದೀವಿ. ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ Ashok ಅವರು ಬಂದು ಹೋಗಿದ್ದಾರೆ. ನಮ್ಮೆಲ್ಲ ಪ್ರಮುಖರೆಲ್ಲರೂ ಕೂಡ ಜಿಲ್ಲಾಸ್ಪತ್ರೆಗೆ ಬಂದು ಭೇಟಿ ಕೊಟ್ಟು ನಂತರ ಅವ್ರಿಗೆ ಏನು ಇದ್ರಿಗೆ ಸಾವು ಕಾರಣ ಅಂತ ಹುಡ್ಕೋಂಥ ಕೆಲಸ ಕೂಡ ನಾವು ಮಾಡಿದ್ವಿ. ಹಂಗಾಗಿ ಭಾರತೀಯ ಜನತಾ ಪಾರ್ಟಿ ಇವತ್ತು ನಿರಂತರವಾಗಿ ಎಲ್ಲ ಹೋರಾಟಗಳಲ್ಲಿ ಕೂಡ ಮುಂಚೂಣಿಯಲ್ಲಿದ್ದು ಸರ್ಕಾರ ಗಮನವನ್ನು ಸೆಳೆಯುವಂಥ ಕೆಲಸ ಮಾಡ್ತಾಯಿದ್ವಿ. ಇವತ್ತು ನನಗೇನಂತ ಹೇಳಿದರೆ, ಇವತ್ತು ಬೇರೆ ಬೇರೆ ಹೋರಾಟಗಳು ಅದೊಂಥರ ಬೇರೆ ಬೇರೆ ಹೋರಾಟಗಳು. ಇವತ್ತೇನಾಗಿದೆ, ಇವತ್ತು ಬದುಕು ಸಾವಿನ ಮಧ್ಯೆ ಹೋರಾಟ ನಡೀತಾ ಇದೆ. ಇವತ್ತು ಬದುಕು ಸಾವಿನ ಮಧ್ಯೆ ಏನು ಹೋರಾಟ ನಡೀತಾ ಇದೆ, ಅದು ಈ ಬಾಣಂತರನ್ನ ಅವ್ರನ್ನ ಉಳಿಸ್ಬೇಕು, ಅವ್ರು ಜೀವಂತವಾಗಿ ಇರೋಂಥ ಕೆಲಸ ಆಗ್ಬೇಕನ್ನೋಂಥ ಕಾರಣದಿಂದ ನಮ್ಮ ಹೋರಾಟ ಇವತ್ತು ಬೀದಿಗಿಳಿದು ಹೋರಾಟ ಮಾಡಿ ಯಾ ಯಾಕೋಸ್ಕರ ಮಾಡ್ತಾಯಿದ್ದೀವಿ. ಇಷ್ಟು ದಿನಗಳ ಕಾಲ ಅವರಿಗೆ ಕಾಲಾವಕಾಶ ಇತ್ತು. ಇದ್ದಂಥ ಟೈಮಲ್ಲಿ ಕೂಡ ಅವ್ರು ಮನಸ್ಸು ಮಾಡಿದರೆ, ಇವತ್ತು Dinesh Gundu Rao ಅವರು ಆರೋಗ್ಯ ಮಂತ್ರಿ ಬರ್ತಾ ಇದ್ದಾರೆ ಅಂದರೆ ಸದನ ಐತಂದೇಳಿ ಬರ್ತಾ ಇದ್ದಾರೆ, ಅವ್ರನ್ನ ಸುಮ್ಮನೆ ಬರ್ತಾ ಇಲ್ಲ. ಸದನ ಇಲ್ಲಿದ್ರೆ ಬರ್ತಿದ್ದಿಲ್ಲ. ಸದನ ಐತೆ ನಾಳೆ ಕೇಳಿದ್ರೆ ನಮ್ಮ ಮುಜುರಾಗುತ್ತಾನಂತ ಕಾರಣದಿಂದ ಅವ್ರು ಬರ್ತಾ ಇದ್ದಾರೆ. ಬಂದಂಥ ಟೈಮಲ್ಲಿ ಅವ್ರು ಬರಬಾರ್ದು ಅನ್ನೋಕ್ಕೆ ನಮಗೇನು ಅಧಿಕಾರ ಇಲ್ಲ, ಬರಲಿ ನೋಡ್ಕೊಂಡು ಹೋಗಲಿ. ನಮಗೇನಪ್ಪ ಅಂದ್ರೆ ಈ ಬಾಣಂತರ ಸಾವು ನಿಲ್ಲಬೇಕು ಅನ್ನೋಂಥ ಕಾರಣದಿಂದ ಇವತ್ತು ನಾವು ಉಪವಾಸ ಸತ್ಯಾಗ್ರಹವನ್ನು ಅನು ಅನಿರ್ದಿಷ್ಟವಾಗಿ ಅನದೃಶ್ಯವಾಗಿ ಇವತ್ತು ಧರಣಿ ಸತ್ಯಾಗ್ರಹವನ್ನು ನಾವು ಮಾಡ್ತಾಯಿದ್ವಿ. ಹಂಗಾಗಿ ನಾವು ಇದನ್ನು ಮುಂದಕ್ಕೂ ಒರೆಸ್ಕೊಂಡು ಹೋಗ್ತೀವಿ. ನಮ್ಗೆ ಎಲ್ಲಿ ತನಕ ಕೂಡ ಈ ಸಾವನ್ನು ನಿಲ್ಲಲ್ಲನೋ ಅಲ್ಲಿ ತನಕ ಈ ಸತ್ಯಾಗ್ರಹವನ್ನು ಮುಂದುವರ್ಸೋಂಥ ಕೆಲಸ ಮಾಡ್ತೀವಿ.
ಸರ್, ಈ ಪ್ರಕರಣಕ್ಕೆ ಸಂಬಂಧಂತೆ ಸರ್ಕಾರ ಕೂಡ ಇಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿಗಳನ್ನ, ಡಿ ಎಚ್ ಅವರನ್ನ ಮತ್ತು ವಿಮ್ಸ್ ನಿರ್ದೇಶಕರನ್ನು ಕೂಡ ಕರೆದು ಸಭೆಯನ್ನ ಮಾಡ್ತಾರೆ. ಸಭೆ ಮಾಡಿದ ನಂತರ ಇರ್ತಕ್ಕಂಥ ಡ್ರಗ್ಸ್ ಏನು ಕಂಟ್ರೋಲ್ ಇರ್ತಾರೆ, ಸಂಬಂಧಪಟ್ಟಂತ ಒಬ್ಬ ಅಧಿಕಾರಿಯನ್ನು ಕೂಡ ಸಸ್ಪೆಂಡ್ ಮಾಡಿದ್ರು. ಆದ್ರೆ ಇದೆಲ್ಲ ಒಂದು ಕಡೆ ಸರ್ಕಾರದ ಕ್ರಮದ ಬಗ್ಗೆ ಅಸಮಾಧಾನ ಇದೆಯಾ ಅಂತ.
ನೋಡ್ರಿ, ಇದು ಯಾರ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡೋದ್ರಿಂದ ಇದು ಸಮಸ್ಯೆ ಪರಿಹಾರ ಅಲ್ಲ ರೀ. ಇದೊಂದು ಡ್ರಗ್ ಮಾಫಿಯಾ. ಇದು ಈ ಈ ಡ್ರಗ್ ಮಾಫಿಯಾ ಏನಿದೆನೋ ಭಾಳ ದೊಡ್ಡ ಮಾಫಿಯಾ. ಈ ಬೇರೆ ಬೇರೆ ಮಾಫಿಯಾಗಳಂತೀರೋ ಅದು ಮೀರಿಸಿದಂಥ ಮಾಫಿಯಾ ಡ್ರಗ್ ಮಾಫಿಯಾ ಇದು. ಈ ಡ್ರಗ್ ಮಾಫಿಯಾದಲ್ಲಿ ಇವತ್ತು ಪಶ್ಚಿಮ ಬಂಗಾಳದ ಲಾಜಿಸ್ಟಿಕ್ ಪಶ್ಚಿಮ ಬಂಗಾಳದ ಫಾರ್ಮಸ್ಯೂಟಿಕಲ್ ಕಂಪನಿ ಏನಿದೆನೋ ಅದನ್ನ ಕಂಪ್ನಿಯನ್ನು ಲ್ಯಾಬ್ಸು, I fluids labs ಅಂತೇಳಿ ಆಲ್ರೆಡಿ ಅದನ್ನು ಬ್ಯಾನ್ ಮಾಡಿದ್ದಾರೆ ಇವರು. ಬ್ಯಾನ್ ಮಾಡಿದ ನಂತರ ಕೂಡ ಅದೇ ಡ್ರಗ್ಸ್ ಇವತ್ತು ಬಳಕೆ ಆಗ್ತಾ ಇದೆ ಅಂದ್ರೆ ಇದು ಎಲ್ಲೋ ಒಂದು ಕಡೆ ಡ್ರಗ್ ಮಾಫಿಯಾ ಇದು. ಈ ಡ್ರಗ್ ಮಾಫಿಯಾ ಹಿಂದ್ಗಡೆ ಯಾರಿದ್ದಾರೆ ಅಂತೇಳಿ ಹೊರಗಡೆ ಬರಬೇಕಾಗಿದೆ. ಇದು ಈ ದಂಧೆ ಮಾಡೋಂಥವ್ರು ಯಾರು ಇದ್ದಾರೆ ಅನ್ನಂತ ಹೊರಗಡೆ ಬರಬೇಕಾಗಿದೆ.